ಛೇ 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 ಛೇ, ಏಳೇ ಜನ್ಮಕ್ಕೂ ಗೌಡ್ರ ಕೈಯ ಚಾಕ್ರಿ ಕೆಲಸ ಮಾಡಬಾರ್ದ್ರಪ್ಪ. ಯಾಕಂದ್ರ ಎತ್ತಾಗೋದ್ ಹತ್ತಾಗ ನಮ್ಮ ಮುಖಕ್ಕ ಉಗುಳ್ತಾರ. ಅಂತಂದ್ರ ನನ್ನ ಮಗಳ ಸಂಘವ ಸಾಲಿ ಕೆಲ್ಸಕ್ಕೆ ಹೋಗ್ಬೇಡ ಬೇ ಅಂದ್ರೂ ಸಾಲಿ ಕೆಲ್ಸಕ್ಕೆ ಹೋಗ್ತಾಳ. ಅದ್ರಾಗ ಈಗಿನ ಸಾಲಿ ಮಾಸ್ತರ್ಗಳ ಸುದ್ದಿ ದಿನ ಟಿವ್ಯಾಗ ಪೇಪರ್ದಾಗ ಅಷ್ಟೇ ಯಾಕ್ರಿ, ಮೊಬೈಲ್ ಕ್ಯಾಮ್ರಾದಾಗ ನೋಡ್ತೇವ್ರಿ. ಅಂತದ್ರಾಗ್ರಿ ಈಗ ಹೊಸ ನೇಮಕಾತಿ ಮಾಡಿದಂತ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮೆಂಬರ್ಗಳು ಊರಿಗೆ ಮಿಕ್ಕದಾದ್ರಿ ಅಪ್ಪ, ಊರಿಗೆ ಮಿಕ್ಕದಾದ್ರಿ. ಅಂತಂದ್ರ ನನ್ನ ಮಗಳು ಬೊಗರಿ ಆಡ್ಸಿದಂಗ ಆಡ್ತಾರೆ ಅಪ್ಪ.
ಹುಟ್ಟಿದ ಊರಿಗೆ ಆದರ ನನ್ನ ಕಟ್ಟಿ ಬಡಿತಾರ.
ಕೊಟ್ಟ ಮನೆಗೆ ಹೋದರು ಸಂಸಾರ, ನಿನ್ನ ಸಲುವಾಗಿ ತಂದೆ ತಾಯಿಯಿಂದ ಆದೆ ನಾನು ದೂರ. ಕನಸಿನಾಗ ಕರೆದಂದ್ಯಾಕ ಆ ನನ್ನ ಗೆಳೆಯರ, ಆ ನನ್ನ ಗೆಳೆಯರ. ಹುಟ್ಟಿದ ಊರಿಗೆ ಹೋದರು ನನ್ನ ಕಡ್ಡಿ ಬಳಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ.
ಈ ಯಜಮಾನ್ರ, ಈ ಊರಾಗ ಸರ್ಕಾರಿ ಹೈಸ್ಕೂಲ್ ಸಾಲಿಯಲ್ಲಿ ಐತ್ರಿ ಅಪ್ಪ.
ಬಾರಪ್ಪ ಚಲೋ ಚಂದ್ರಮ್ಮ, ಯಾವ ಮಂದಿ ಬಾತಮ್ಮ?
ನಮ್ಮದು ಇಲ್ಲೇ ಪಕ್ಕದಾಗ ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಹೊಡೆಯೋ ಊರ್ಲಿಂದ ಬಂದೀವ್ರಿ.
ಅಲ್ಲೋ ತಮ್ಮ, ಇದ್ಯಾವ್ದು ಬಗ್ಗಿಸ್ಕೊಂಡ್ ಬಗ್ಗಿಸ್ಕೊಂಡ್ ಹುಡುಗರು ಎಲ್ಲಿ ಬರ್ತೈತೆ ತಮ್ಮ?
ನಿಂದಿರ್ಸಿ ಹೊಡೆಯೋ ತಾಲೂಕಿನ್ಯಾಗ ಬರ್ತೈತಿ ನೋಡ್ರಿ.
ಅಲ್ಲೋ ತಮ್ಮ, ಇಂಥ ಊರ, ಇಂಥ ತಾಲೂಕ, ಇಂಥ ಜಿಲ್ಲಾ ನಾ ಎಲ್ಲಿ ಕೇಳಿ ಬಿಡಪ್ಪ.
ನೋಡ್ರಿ ಯಜಮಾನ್ರ, ನಮ್ಮ ಕ ಮೊನ್ನೆ ಮೊನ್ನೆ ಕರ್ನಾಟಕದ ಹೊಸ ಮುಖ್ಯಮಂತ್ರಿಗಳಾದ ಹೆಬ್ಬಟ್ಟಿನ ಮಲಗಪ್ಪ ಸಾಹೇಬ್ರು ಮೂವತ್ತೊಂದನೆಯ ಜಿಲ್ಲಾ, ಒಂದ ನೂರ ಮೂವತ್ತ್ ಮೂರನೆಯ ತಾಲೂಕು, ಒಂದ್ ಸಾವಿರದ ಎಂಬತ್ತೈದನೇ ಹಳ್ಳಿ ಎಂದು ಹೊಸದಾಗಿ ನಾಮಕರಣ ಮಾಡ್ಯಾರಿ.
ಅದೆಲ್ಲ ಇರ್ಲಿ ಬಿಡತ್ತಮ್ಮ, ನೀ ಊರಿಗೆ ಎದಕ್ ಬಂದಿ ಹೊತ್ತಮ್ಮ?
ನಾವೊಂದು ಇಲ್ಲೇ ಸಾಲಿ ಕಲಿಸ್ಲೇ ಬಂದ್ರಿ ಸಾಲಿ.
ಅಲ್ಲೋ ತಮ್ಮ, ಇಲ್ಲಿ ಬರೋಕ್ಕಿಂತ ಮುಂಚೆ ಎಲ್ಲಾರ ಸರ್ವಿಸ್ ಆಗ್ಯದ ನಿಂದ?
ಇಲ್ರಿ ಯಜಮಾನ್ರ, ನಮ್ದು ಹೊಸ ಅಪಾರ್ಟ್ಮೆಂಟ್ ಐತಿ.
ಹೊಸ ಕುದುರೆ ಸಿಕ್ಕೈತೆ ಬೋ ತಮ್ಮ.
ಹಾ,
ನಾ ಮೊದಲ ಡೇಂಜರ್ ಇದೀನ, ಸ್ವಲ್ಪ ಆ ಕಡೆ ಈ ಕಡೆ ಕಣ್ಣು ಹಾಯಿಸೋದು ಬಿಡು ಸ್ವಲ್ಪ.
ಎಲ್ಲಾ ಕಡೆ ಆಯ್ತು, ಮೈ ತುಂಬ ಕಣ್ಣವ ನಮಗ.
ಅದು ಗೊತ್ತಿದ್ದಲ್ಲಿ ಇಲ್ಲಿ ಬಂದಿ ತಮ್ಮ, ಗೊತ್ತದ.
ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆಗದೂರ ಆಗದೂರ ಬಾರೆ ನನ್ನ ಬಂಗಾರಿ, ಹೋಗಬೇಡ ಸಿಂಗರಿ, ನಾ ನಿನ್ನ ಪ್ರೇಮ ಪೂಜಾರಿ, ಏ ಬಂಗಾರಿ ನಾ ನಿನ್ನ ಪ್ರೇಮ ಪೂಜಾರಿ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ, ಆಗದೂರ ಆಗದೂರ.
ಆಯ್ಸ್ ಬೇಕೇನ್ರಿ ಆಯ್ಸ? ಹಳೆ ಮುದುಕ್ಯಾರಿಗೆ ಬಾಯಾಗ ಹಲ್ಲಿಲ್ಲಾರ್ದವ್ರಿಗೆ ಬಟ್ಟಲ ನೆನೆಸಿಟ್ ಕೊಟ್ರ ಒಳಗಿಂದು ಹೊರಗಿಂದು ಒಳಗಿಂದು ಹೊರಗಿಂದು ಎಲ್ಲಾ ಕಡೆ ತಂಪಾಗ್ತ ನೋಡ್ರಿ ಯಜಮಾನ್ರ.
ಬಾರಪ್ಪ, ಐಸ್ಕ್ರೀಮ್ ಮಾಡ್ಕೋ ಸಾಧು ಕೋಕಿಲ. ಇಲ್ಲಿ ಯಾರು ನಿನ್ನ ಐಸ್ ಕ್ರೀಮ್ ತೋತಾರ? ಸ್ವಲ್ಪ ಮುಂದೆ ಹೋಗಲ್ಲಿ, ಬಹಳ ಮಂದಿ ಕುಂತಾರ ಐಸ್ ಕ್ರೀಮ್ ಮ್ಯಾಗ ಐಸ್ ಕ್ರೀಮ್ ತಗೊಂಡೇ ತೋತಾರ ಅವ್ರು.
ಅಲ್ರಿ ಯಜಮಾನ್ರ, ಗೌಡ್ರ ಕೋಣ ತಾನು ಇರ್ಲಿಲ್ಲ, ಯಾರವ್ರಿಗೂ ಬಿಡ್ಲಿಲ್ಲ ಅಂದಂಗ ಆತೋ ನಿನ್ನ ಅವನು. ಅಲ್ವ ಅಣ್ಣ, ನಿನಗರ ಬೇಕೇನ ಆಯ್ತು ನಂದು?
ನಿನ್ನ ಐಸ್ ಅವನು ಬೇಕಲೆ, ಐಸ್ ತಿಂದ್ರ ನಮ್ಗೆ ಅಲರ್ಜಿ ಆಗುತ್ತದ ಮೊದಲೇ.
ಅಲ್ವ ಅಣ್ಣ, ಈ ವಯಸ್ಸಿನ ನಿನಗ ಐಸ್ ಕ್ರೀಮ್ ತಿನ್ನೋ ಅಲ್ಗರ್ಜಿ ಅಂದ್ರ ಮುಂದೆ ನಿನ್ ತಮ್ಮನ ಗತಿ ಹಂಗಪ್ಪ
ಗತಿ ದೇವರಿಗೆ ಗತಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡನ ಚಿನ್ಪಾಣಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡನ ಚಿನ್ಪಾಣಿ, ಆಡನ ಚಿನ್ಪಾಣಿ ಹತ್ತಲಾರ ಮಣಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡನ ಚಿನ್ಪಾಣಿ, ಆಡನ ಚಿನ್ಪಾಣಿ ಹತ್ತಲಾರ ಮಣಿ.
ಹಾಕೊಂಡ ಲಂಗ ದಾವಣಿ ಅದ ಉಂಡರ ನಿಮ್ಮ ಓಣಿ, ಸೆಳೆ ಹೊಡೆದ ಕರಿಯ ಗಿಣಿ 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 ಗಿಣಿ. ಹಾಕೊಂಡ ಲಂಗ ದಾವಣಿ ಅದ ಉಂಡರ ನಿಮ್ಮ ಓಣಿ, ಸೆಳೆ ಹೊಡೆದ ಕರಿಯ ಗಿಣಿ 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 ಗಿಣಿ.
ಗದ್ದಲದಾಗ ಬಂದು ಸಿಕ್ಕಿದೆ ಹುಡುಗಿ ಆಗುದು ಮೈ ಕೈ ನೋವ,
ಆಗೋದು ಮೈ ಕೈ.
ತಡ್ಕೊಳ್ಳಬೇಕ ನೋವ.
ಸಿಕ್ಕಿದಿ ಹುಡುಗಿ ಆಗದ ಮೈ ಕೈ ನೋವ, ತಡ್ಕೋಬೇಕನ್ನ ನೋವ. ನೋಡತಿ ಹೊಳ್ಳಿ ಕಟ್ಟಗೊಂಡಿ ಕೊರಳಿಗೆ ತಾಳಿ, ಏನ ಹೇಳತಿ ಮಳ್ಳಿ.
ನಿನ ಮಾರಿ ನೋಡಂಗ ಆಗೈತಿ, ನಿನ ಮಾರಿ ನೋಡಂಗ ಆಗೈತಿ. ಏ ಮಾವ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಏ ಮಾವ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡುವುದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬಂದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ, ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ, ಪ್ರೇಮವಾಗಿ ಬಂದೈತಿ. ನನ್ನ ಮನಸ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ. ನನ್ನ ಮನಸ ನೀ ಹೆಂಗ ಇರತಿ, ಈ ಜೀವನ ಹೆಂಗ ಕಳಿತಿ.
ಚೂಚುವ ಅಂತೈತಿ ಗಿಡ್ಡಾನ ಗೊಂಬೆ ಸಿಕ್ಕರೆ ಕೈಯಾಗ, ಸಿಕ್ಕರೆ ಕೈಯಾಗ. ಕಾಲೇಜಿಗೆ ಹೋದ ಮೇಲೆ ಒಟ್ಟ ಸಿಗೋದು ನನ್ನ ತಂಗಿಗ, ಕಾಲೇಜಿಗೆ ಹೋದ ಮೇಲೆ ಒಟ್ಟ ಸಿಗುವುದು ನನ್ನ ತಂಗ್ಯಾಗ, ತಂಗ್ಯಾಗ.
ಲವ್ ಆತ
ಲಪಡಾತ.
ಮನ್ನಿ ಇವನ ಮದುವೆ ಆತ,
ಏನ ಆಗಲ್ಲ ತಂಗಿ.
ಕೈ ಮುಗಿತೀನಿ ಮದುವೆಗೆ ಬಾ ಅನತಿದ್ದ. ಲವ್ ಆತ
ಲಪಡಾತ.
ಮನ್ನಿ ಅವನ ಮದುವೆ ಆತ, ಕೈ ಮುಗಿತೀನಿ ಮದುವೆಗೆ ಬಾ ಅನತಿದ್ದ. ನಾಲ್ಲಿ ನೀ ಇಲ್ಲಿ ಮರಗೋದಾಗ ಮನದಲ್ಲಿ ನಾವಾಡಿದ ತಾನಿಗ ಸಾಲಿ.
ನಿಮ್ಮ ಮೌನ್ ಚಾರ್ಜ್ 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 ನೋಡಿ ಹೋದ್ಲಿ ಮೌನ್ ಚಾರ್ಸದೇ ಚಾರ್ಸದ ಚಾರ್ಸದೇ ಚಾರ್ಸು. ಏ ನಿಮ್ಮ ಮೌನ್ ಮಗಳ ಸ್ವಲ್ಪ ಬುದ್ಧಿ ಅನ್ನೋದು ಐತಾ ನಿನಗ?
ಯಾಕ?
ನಿಮ್ಮ ಮೌನ ಇಂಥ ಹುಡಾಳ್ ನನ್ನ ಮಕ್ಕಳ ಕೋಳ ಸಂಗಟ ತಾಕ್ತಾಯಿ ತಾಕ್ತಾಯಿ ಕುಣ ಏನದು?
ಯಪ್ಪ, ಏ ಯಪ್ಪ, ಓ ಅನ್ನಲ್ಲ ನಿಮ್ಮ ಏನಾಗ
ಯಾಕೋ ನಿಮ್ಮ ಮೌನ ಒಂದ್ ನಮೂನಿ ಕರಾಕ್ ಹೋಗೋಣ ಎಮ್ಮೆಗತ್ಲೆ ಅಪ್ಪೋ ಅಪ್ಪೋ ಏನಾಗತ್ತ ನಿಮ್ಮ ಮೌನ?
ತಡಿ. ಯಪ್ಪ, ಬೇಗ ಮನಿಗ್ ಬಾ ಅಂದ್ರ ಈ ಮಳ್ ಹುಡುಗರ ಜೊತೆ ಕುಂತ ಏನ್ ಮಾಡಾಕತ್ತಿ?
ಹದ್ಲಾಗತ್ತಾನ್ರಿ.
ಅಪ್ಪೋ ಅಲ್ಲೇ ಹದಿನೈದು ನನ್ನ ಮಗನೇ ಸೋಮಕೊಳ್ಳು ಅಲ್ಲ.
ಸಂಗು, ನೀವಂದ್ರೆ ಬಾಳ ಹೀಟ್ ಇದ್ದಂಗ ಕಾಣ್ತಿದಿ, ನಂದದ್ರ ಕೊಡ್ಲೇನು?
ನೀ ಕೊಡಕ ಬಂದೆ, ತಡಿ ಒಂದ್ ಸ್ವಲ್ಪ ಅವಸರ ಮಾಡ್ಬೇಡ. ಯಪ್ಪ ಇತ್ತಾಗ ಬಾ.
ಯಾವ
ಯಪ್ಪ ಮುಚ್ಚು ಬಾಯಿ.
ನಮ್ಮ ಮಗಳ ಬ
ಅಲ್ಲ ಯಪ್ಪ, ಗಂಟೆ ಹನ್ನೆರಡು.
ನಮ್ಮ ಮೈಂಡ್ ಮುಚ್ಚಲಾಗಿತ್ತೋ ಯಪ್ಪ ಹೊಯ್ಕೋರಿ. ಇಂಥ ಮಗಳ ತಗೊಂಡ್ ಏನ್ ಮಾಡ್ತೀರಿ ನೀವು? ತಂದೆ ಕಿಮ್ಮತ್ತಿಲ್ಲ ನಿನ್ನವನು.
ಏ ನಿಮ್ಮಪ್ಪನ ತಮ್ಮ ಅಲ್ಲ, ತಂದಿ ಕಿಮ್ಮತ್ತಾಯ್ತಂತ ಹೇಳ ಇಲ್ಲಿವರೆಗೂ ಮಾತಾಡಕತ್ತೀನಿ. ಸುಮ್ನ ಹೇಳೋದು ಕೇಳ ಮುಚ್ಕೊಂಡು.
ಇಲ್ಲಪ್ಪೋ, ತಂದೆ ಕಿಮ್ಮತ್ ಕೂಡ ಮಗಳೇ ಅಲ್ಲ.
ಯಪ್ಪ ಗಂಟೆ ಹನ್ನೊಂದು ಬಡಕತ್ತೈತಿ, ನಾನು ಸಾಲಿ ಹುಡುಗರಿಗೆ ಅಡಿಗೆ ಮಾಡಕ್ ಹೋಗ್ಬೇಕು, ಲೇಟ್ ಆಗುತ್ತಾ ಅದಕ್ಕ ಹೇಳಿದ್ನೆ ಅಂದೆ. ಈಗ ಪೂಚು ಮಗನ.
ರೀ ಯಜಮಾನ್ರ ಮಸ್ತ್ ಫಿಗರ್ ಹಡ್ದಿರಿ ನೋಡ್ರಿ. ಆ ಮನ್ನಗಂಡ ಬರ್ತೀರಿ ಉದ್ರದಾಡ್ಸಿದ್ರು ಭೂಮಿ ಮೇಲ.
ಮೇಡಮ್ರ, ನಿಮ್ದು ಅಂದ್ರೆ ಬಾಳ ಹೀಟ್ ಆದಂಗ ಆಗ್ಯದ, ನಂದಿಟ್ ಕೊಡ್ಲೇನು?
ಹಾ ಹೇಳ್ರಿ ಸರ. ಏನು
ಆಯ್ಸ್ರಿ ಆಯ್ಸ್ರಿ, ತಪ್ಪು ತಿಳ್ಕೊಬ್ಯಾಡ್ರಿ.
ಅಲ್ಲ, ಏನದ ನಾನಿಂದ ಹಿಡ್ಕೊಂಡ ತಂಪು ಮಾಡ್ಕೊಳ್ಳೋದು?
ನಮ್ಮ ಚೌಕೋಬಾರ್ರಿ,
ಎಲ್ಲೈತಿ?
ಚೌಕೋಬಾರ್ ಕಲೆ ಹಚ್ಚಿ ಬಂದಿನಿ ಗಾಡಿ ಒಯ್ದು.
ಅಲ್ಯಾಕಿಟ್ಟಿ?
ಅಲ್ಲಿ ಗಿರಾಕಿ ಬರ್ತಾರ್ರಿ ನಿಮ್ಮಂತವು.
ಅಲ್ಲೇ ಸೋರ್ಸರ್ ಹೆಂಗ್ ಹಿಂದ ಮುಂದ ಸೋರ್ಸ ಮಗನ.
ಏ ಎಲ್ಲ ಸೋರ್ಸ್ಲಾಗಿಟ್ಟ ನಿಮ್ಮಂತವ್ ಹಿಂದೆ ಬರ್ತೈತೆ ತೋರ್ಸ್ಲಾಗಿಟ್ಟೇನ್ರಿ ಅಲ್ಲಿ.
ಹಿಂದಿಟ್ರ ಹಿಂದಿಟ್ರ ಕೆಲ್ಸ ಆಗುದಿಲ್ಲ, ಮುಂದಿಡಬೇಕು.
ಮುಂದ್ರೆ ನೀವು ಬರ್ತಿರೋ ತನಕ ಇಲ್ಲಿ ಬಂದೀವ್ರಿ ನಾವು. ಬೇಕಾದ್ರೆ ತೊಗೊಂಬರ್ಲಿ ಏನ್ರ ಆಯ್ಸ?
ಏ ಯಾಕ್ಲೆ ಹೆಂಗೆಂಗ ಮಾತಾಡಕತ್ತಿಲ್ಲ, ಯಾಕ ಮೈಯಾಗ ಏನ್ ಅನ್ನಾಕತ್ತೈತಿ?
ನಾನು ಮೈ ಬೇಡಿದ್ರೆ ನೀವು ಕೊಡ್ತೇನು?
ಏ ನಿಮ್ಮ ಮೌನ ಸೋಮ ತೇಲ ಐಸ್ ಮಾರ್ಕೊಂಡ್ ಮಗನೇ, ಸೋಮ ನಿಮ್ಮ ಅವ್ರ ಕಡೆ ಜಾಗ ಬಿಡು.
ಏನ್ ಏನದ ಕೊಡ್ಬೇಕು?
ಏ ಮಾತಿಗೆ ಹೋಗೋ ಮಗ ಅಲ್ಲನ ಕಾಣಾಗುತ್ತೆ ಯಾಕ? ಅಲ್ಲ ಹೇಳಿ ನಾನು ಯಾರಂತಿದ್ದಲೇ, ನಾನು ಈ ಊರಿಗೆ ಶೆಟ್ಟಿದ್ದಂಗ. ನಮ್ಮ ಗೌಡ್ರು ದಿನ ನನ್ಗೇನ ಹೋಗ್ಬೇಕು ಬರ್ಬೇಕು ನನ್ನ ಅಪ್ಪಣೆ ತಗೋತಾರ. ಮಗನ ನೀ ಅಂತಂದ್ರ ಕರೆ ಇಡ್ತ್ಯಾ ಅಂತದ್ರಾಗ ನನ್ನ ಮಗಳ ಸಗಾಟ ಇಷ್ಟ ತಕ ಏನ್ ಮಾತಾಡ್ತಲೆ ನೀ ಮೈನತೆ.
ಯಪ್ಪ, ಈಗ ಕರೆನ ನಿಮಗ ಅದಾಡ್ರ? ಈಗ ಕರೆನ ನಿಮಗದ ಅದಾರ?
ರೀ ಏನ್ರಿ ನಿಮ್ಮ ಫೇಸ್ ಕಟ್ಟ ಏನು ನಿಮ್ಮ ರೀ ನಿಮ್ಮ ಮಗಳ ಹೆಸರೇನ್ರಿ?
ಅಲ್ಲ, ನನ್ನ ಹೆಸರು ತಗೊಂಡ ನೀ ಏನ ಹಣಿಗೆ ಬಡ್ಕೋತೇನ ಕಿಸಬಾಯಿ?
ಹೆಸರಿಲ್ಲ ರೀ ಹಂಗ ಹೆಸರು ಹಣಿಗೆ ಯಾಕೆ ಬಡ್ಕೊಳ್ಳಲ್ಲಕ ಏನ್ ಯಾಕೆ ಬಡ್ಕೊಳ್ಳ ಹೇಳ ಮೊದಲು ನಿನ್ನ ಹೆಸರ.
ಯಜಮಾನ್ರ, ನನಗ ಅದೇ ಹೇಳ್ರಿ, ಈಗ ಕರೆ ನಿಮಗ ಅದಾಡ್ರ? ಈಕೆ ಕೆಂಪು ಗಾದ್ರೆ ಇದ್ದಂಗ, ನೀವ್ರಿ ನಿಮ್ಮ ಮೌನ ಗಂಡು ಗೋರಿಲ್ಲ ಇದ್ದಂಗ.
ನಾ ನಮ್ಮ ಅಪ್ಪನಂಗಿಲ್ಲ.
ನಮ್ಮ ಅವ್ವನಾಗದೀನಿ, ಅದಕ್ಕ ಹಿಂಗ ಇದೀನಿ.
ಇದು ಇದು ಜೆರಾಕ್ಸ್ ನನಗ ಅನ್ಸಿದ ಮಟ್ಟಿಗೆ ಬ್ಯಾರೆದವ್ರಿಗೆ ಬಿದ್ದಂಗ ಕಾಣದ.
ಎಲೆ
ಸೀಮಿತರ ಸರ್ಕಾರ ಆಗ್ಯದ.
ಆಲ ಮಗನೇ, ಜೋಡಿ ಸರಕರಾಗ ಬಾ ಮಗನ ಇಲ್ಲಿ.
ಸಂಗು, ಅಲ್ಲೇ ನಾ ಸಾಲಿಗೆ ಹೋಗ್ತೀನಿ ಬಾ ನೀ.
ನೀ ಹೋಗಪ್ಪ, ನೀ ಅವಸರದಾಗ ಹುಟ್ಟಿ ಹೋಗ.
ಯಾವ ಮಗಳ, ಮೊದಲ ಸಾಲಿಗೆ ಹೋಗಿ ಮಾಸ್ತರ್ಗಳದು ದಿನ ಟಿವಿಯಾಗ ಪೇಪರ್ ನೋಡ್ತಿದ್ರು.
ಹೇಳಪ್ಪ.
ಇನ್ ಮುಂದೆ ನೀನು ಹೆಜ್ಜೆ ಹೆಜ್ಜೆಗೂ ಬಾಳ ಜ್ವಾಕಿರ್ಬೇಕವ ಮಗಳ. ಇರೋದ್ ಒಂದೇ ಒಂದ್ ಮಗಳ ಪೋ.
ಹೌದೌದು.
ಸಂಗು, ಇನ್ ನಾ ಹೋಲೇನು?
ಹೋಗ್ಲಕ್ ನಿಂತ್ಯಾ?
ಹ್ಮ್, ಹೋಗೇಬೇಕಾಗ್ತದ. ಮತ್ತೆ ಒಬ್ಬ ಹೋದವನ್ ಬೆನ್ನತ್ ನಾ ಹೋಗ್ಬೇಕಾಗ್ತದ.
ಐಸ್ ಗೀಸ್ ಕೊಡ ಅಲ್ಲ, ಐಸ್ ಗೀಸ್ ಕೊಡಂಗಿಲ್ಲೇನು?
ಆಯ್ತು, ಗಾಡಿ ಹಿಂದ ಹಚ್ಚಿ ಬಂದಿನಿ, ತಂದು ತಗೊಂಡ್ಬರ್ತೀನಿ ಹೋಗಿ.
ಯಾವ ಅವನ ಐಸೆಲ್ಲ ಕಾಲ್ಯಾಗದ ಓ, ಅವನ್ ಏನಿಲ್ಲ ಈಗ ಗದ್ದೆ ಮುಗುದದ.
ನಮ್ ಏ ಎಲ್ಲ ಮುಗ್ದಿಲ್ಲ, ನೀನ್ ನಾವು ಗಂಡು ಗೋರಿಲ್ಲ.
ಕೂದಲದಾವೇನ್ರಿ?
ಎಲ್ಲ ಕೆತ್ತದ ಹೊಡೆಯೋದು ಚೌಕಬರ ಎಲ್ಲ ಅದಾವ ನಮ್ಮಲ್ಲಿ.
ಅವು ಅಲ್ಲೇ ಹೊಡ್ಕೋತಮ್ಮ, ನನಗೆ ಗೊತ್ತಾದ.
ಆಯ್ಸ್ ಕೊಡ್ತೀನಿ ಯಜಮಾನ್ರ, ಸ್ವಲ್ಪ ಬಾಯಾಗ ಇಟ್ಕೋತೀರೇನು?
ನನಗ್ ಕೇಳಲ್ಲ ಕೆಚ್ಚ ಬೈ.
ಏ ಇವ್ರ ಮಕ್ಕಳೆಲ್ಲ ಬೋ ಇವ್ರು.
ಐಸ್ ಅತ್ತಾಗ ನಮ್ಮ ಅಪ್ಪನ ಬಾಯಾಗ ಯಾಕೆ ಇಡಾಕ್ ಹೋತಿ?
ಮೊದಲು ನಿಮ್ಮ ಅಪ್ಪನ ಬಾಯಾಗ ಇಡ್ಬೇಕು, ಹಿಂದಡೆ ನಿನಗೆ ಇಡ್ಬೇಕಾಗ್ಯದ.
ಈಗ ಐಸ್ ಬಾಯಾಗ ಇಟ್ಕೊಂಡ್ ಚಿಪ್ಪುವಾಗ ಬಹಳ ತಂಪ, ಆಮ್ಯಾಲ ಒಳಗ ಭಗ್ಗ ಭಗ್ಗ.
ಯಾವ ಮಗಳ ನಡೆ, ಯಾಕಾರ ನಮ್ಮ ಗೌಡ ಹೊಯ್ಕೋತಾನ. ಯಾಕಂದ್ರ ಈಗ ಈ ಕಾಲ್ಮಾನ್ ಬಹಳ ಸೂಕ್ಷ್ಮ ಅವ.
ಹ್ಞೂಪ್ಪ
ಅದ್ರಾಗ ಬ್ರಹ್ಮ ಕೊಟ್ಟ ಮಣ್ಣಿನ ಗಡಿ ಜ್ವಾಕ್ಯವ ಮಗಳ ಜ್ವಾಕೆ
ಹ್ಞೂನಪ್ಪ, ನೀ ಹೇಳಿ ಅಂದ ಮೂಲಕ ಜಾಕ್ಲಿ ಇಟ್ಕೋತೀನಿ.
ಅಂತದ್ರಾಗ ನಮ್ಮ ಶಿಷ್ಯಾ ಶರೀಫ್ ಒಂದು ಪದಾಡ್ಯಾರ, ಸ್ವಲ್ಪ ಹಾಡ್ತೀನಿ ಕೇಳ ಮಗಳ.
ಏನಂತ ಹೇಳ ಅಯ್ಯಪ್ಪ.
ಗಡಿಗೆ ಜ್ವಾಕಿ ತಂಗಿ ಬ್ರಹ್ಮ ಕೊಟ್ಟ.
ಗಡಿಗೆ ಜಾಕಿ ತಂಗಿ ಆ ನಿನ್ನ ಬ್ರಹ್ಮ ಕೊಟ್ಟ ಗಡಿಗೆ ಜಾಕಿ ತಂಗಿ, ಗಡಿಗೆ ಜಾಕಿ ತಂಗಿ, ನಿನ್ನ ಗಡಿಗೆ ಜಾಕಿ ತಂಗಿ, ಗಡಿಗೆ ಜಾಕಿ ತಂಗಿ, ನಿನ್ನ ಗಡಿಗೆ ಜಾಕಿ ತಂಗಿ. ಹುಮ್ಮಸದಿಂದ ನೀ ಕೊಂಡು, ಹುಮ್ಮಸದಿಂದ ನೀ ಕೊಂಡು ಬ್ರಹ್ಮನ ತೆಗೆದನ ನವಗಿಂಡಿ. ಹುಮ್ಮಸದಿಂದ ನೀ ಕೊಂಡು ಆ ಬ್ರಹ್ಮನ ತೆಗೆದನ ನವಗಿಂಡಿ. ಅದರ ಸುಖವನ್ನು ನೀನೇ ಉಂಟು, ಅದರ ಸುಖವನ್ನು ನೀನೇ ಉಂಟು, ತಿಳಿದು ನಡಿ ಹೊಸ ಮುಂಡಿ, ತಿಳಿದು ನೋಡಿ ನಡಿ ಹೊಸ ಮುಂಡಿ. ಗಡಿಗೆ ಜಾಕಿ ತಂಗಿ ಬ್ರಹ್ಮ ಕೊಟ್ಟ ಗಡಿಗೆ ಜಾಕಿ ತಂಗಿ, ಗಡಿಗೆ ಜಾಕಿ ತಂಗಿ ಗಡಿಗೆ ಜೋಕಿ ತಂಗಿ. ಕುಂಬಾರ ಮಾಡಿದ ಆ ಗಡಿಗೆ ಬ್ರಹ್ಮ ಕೊಟ್ಟಾನ ಈ ಗಡಿಗೆ. ಕುಂಬಾರ ಮಾಡಿದ ಆ ಗಡಿಗೆ ಬ್ರಹ್ಮ ಕೊಟ್ಟಾನ ಈ ಗಡಿಗೆ. ನರಮನೆ ಕಡಗಲ ಕೈಗಡ ತಂದು, ನರಮನೆ ಕಡಗಲ ಕೈಗಡ ತಂದು ಮಜ್ಜಿಗೆ ಕಟದೆಲ್ಲ ಆ ತಳ ತಡಿಯಲಿಲ್ಲ. ಗಡಿಗೆ ಜೋಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಿಗೆ ಜೋಕಿ ತಂಗಿ, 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 ಗಡಿಗೆ ಜೋಕಿ ತಂಗಿ, ಬ್ರಹ್ಮ ಕೊಟ್ಟ ಗಡಿಗೆ ಗಡಿಗೆ ಜೋಕಿ ತಂಗಿ.